ನಮಸ್ಕಾರ ಪ್ರೇಕ್ಷಕರೇ, MRS ನ್ಯೂಸ್ನಲ್ಲಿ ಸ್ವಾಗತ ಸುಸ್ವಾಗತ. ಇಂದು ಹುಬ್ಬಳ್ಳಿ ಶಹರದ ಸರಾಬ್ಗಟ್ಟಿ ಶ್ರೀ ಸಾಯಿ ಸಿಂದಗಿ ಸೋನಾ ಬಜಾರ್ ಕಾಂಪ್ಲೆಕ್ಸ್ದಲ್ಲಿ ಶ್ರೀ ಸದ್ಗುರು ಸಿದ್ಧಾರೂಢ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಹುಬ್ಬಳ್ಳಿ ಇದನ್ನು ಉದ್ಘಾಟಿಸಲಾಯಿತು. ಈ ಸಂಘದ ಅಧ್ಯಕ್ಷರು ಪದಾಧಿಕಾರಿಗಳಾದಂತಹ ಆಡಳಿತ ಮಂಡಳಿ ಅಧ್ಯಕ್ಷರು AC Gopal, ಉಪಾಧ್ಯಕ್ಷರು AR Badiger, ನಿರ್ದೇಶಕರು ಹನುಮಂತಪ್ಪ ಉಣಕಲ್, ಶಿವಕುಮಾರ್ ಕುಂದಗೋಳ್, ಡಾಕ್ಟರ್ ಶಂಕರ್ ದೇಸಾಯಿ, ಶ್ರೀಮತಿ ಕರುಣಾ ಸೌದತ್ತಿ, ಶ್ರೀಮತಿ ಪ್ರತಿಭಾ ಪಟ್ಟಣಶೆಟ್ಟಿ, ಗಣಪತಿ ಗಂಗೊಳ್ಳಿ, ಬಸವರಾಜ್ ಜಾಡರ್, ಅಜಯ್ ಹಿರೇಮಠ್, ಮಲ್ಲಿಕಾರ್ಜುನ್ ಕೋಲಾರ್, ಶ್ರೀಮತಿ ಅಶ್ವಿನಿ ಬುರ್ಲ್ಬಡ್ಡಿ. ಇದೇ ಥರ ಸಲಹಾ ಸಮಿತಿ ಸದಸ್ಯರು ಜಗದೀಶ್ ಬುರ್ಲ್ಬಡ್ಡಿ, ಸುರೇಶ್ ಜೈನ್, ಸೋಮಾಚಾರ್ಯ ಕಡ್ಲಾಸ್ಕರ್, ಸುಭಾಷ್ ಡಂಕ್, ಈಶ್ವರಪ್ಪ ಪಾವಟೆ. ಈ ಸಂಘದ ಎಲ್ಲ ಪದಾಧಿಕಾರಿಗಳು ಸದಸ್ಯರು ಇದ್ದು ಮತ್ತು ಈ ಸಂದರ್ಭದಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.